ಏನಿರ್ಬೋದು ಇವರಿಬ್ಬರು ಗುಟ್ಟು? ಯಾಕೆ ಇವ್ರು ಇಷ್ಟು ಅಂಟ್ಕೊಂಡು ಅಡ್ಡಾಡಕತ್ತಾರ? ಈಗೀಗ ನಾ ಹೇಳಿ ನೋಡು ಸುಮಿತ್ರಕ್ಕಗ, ಆಕಿಂದ ದೂರಿರು ಅಂತಂದು. ಆದ್ರೂ ಯಾಕೆ ಈಕಿ ಪ್ರತಿಭಾ ಜೊತೆಗೆ ಇಷ್ಟಕೊಂಡು ಹಚ್ಕೊಂಡು ಓಡಾಡಕತ್ತಾರ? ಏನ್ ಇವ್ರ ಗುಟ್ಟು? ಏನೋ ಗುಟ್ಟು ಗುಟ್ಟಾಗಿ ಮಾಡಕತ್ತಿರೋದಂತ್ರ ಕರೆ. ಏನಿರ್ಬೋದು?
ಅಕ್ಕ, ನಾ ಎಲ್ಲ ಮಾತಾಡೀನಿ ಮಲ್ಲಿ ಜೊತೆಗೆ. ಅವ್ರ ಮಾವದನ, ಅವ ಪಾಪಕಿನ್ ಬಹಳ ಪ್ರೀತಿ ಮಾಡ್ತಿದ್ದ. ಆಕಿ ಸಂಬಂಧ ಒಬ್ಬವನ್ನ ಕೊಲೆ ಮಾಡಕ್ ಕೊಲೆನೂ ಮಾಡಕ್ ಹೋಗಿದ್ದ. ಅವ ಸತ್ತ ಹೋದ್ಬಿಡು. ಕುಡಿದ ನಶೆದಾಗ ಕುತ್ತಿಗೆ ಈಚೆಗೆ ಸಾಯ ಹೊಡೆದ್ಬಿಟ್ಟ ಅವನ್ನ. ಆಕಿ ಸಂಬಂಧ ಅದು. ಅದಕ್ಕೆ ಆಕೀಗ ಅವ್ರ ಮಾವನ್ನ ಮದುವೆಗ ನಿರ್ಧಾರ ಮಾಡ್ಯಾಳ.
ಏನ ಗುನು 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 ಅಂತಾರ. ನನಗೆ ನೋಡಿದ್ರೆ ಏನ್ ಮಾಡಿದ್ರು ಕೇಳವಲ್ದು.
ಆದ್ರ ಹೊಟ್ಟೆನ್ ಮಗು ತಗ್ಸೋ ವಿಚಾರ ಏನ್ ಮಾಡಿದ್ಲು? ಅದ್ರ ಬಗ್ಗೆ ಏನ್ರ ಮಾತಾಡಿದ್ಲ? ನಾ ಹೇಳಿನಕ್ಕ, ತಗಸ್ಬಿಡು, ಅದನ್ನ ಇಟ್ಕೋಬೇಡ, ಸುಮ್ಮನೆ ನಿನ್ನ ನಾಳೆ ನಿನ್ನ ಜೀವನಕ್ಕೂ ಅದು ಕಷ್ಟ ಆಗುತ್ತೆ ಅಂತ ಹೇಳಿ. ಆದ್ರ ಆಕಿ ತಗಸ್ತೀನಿ ಅನ್ನೋ ಮಾತು ಮಾತಾಡಿದ್ಲು. ನೋಡೋಣ ಏನು ಮಾಡ್ತಾಳೆ ನಮ್ಮ ಮುಂದಿನ ದಿನದಾಗ. ಈಗ ಒಂದು ವಾರದಾಗ ಮದುವೆ ಮಾಡ್ಕೋತೀನಿ ಅನ್ನ ಅಂತಂದಾಳ. ಮತ್ತು ಒಂದು ವಾರದಾಗ ಮದುವೆ ಮಾಡ್ಕೋತೀನಿ ಅಂದ್ರೆ ಮತ್ತೆ ಹೊಟ್ಟೆನ ಕೂಸು ತಗ್ಸೇ ತಗಸ್ತಾಳ, ಹೌದಿಲ್ಲ?
ಏನ ಕೂಸು ಕೂಸು ಅಂತಾರ, ಏನ್ ಮಾತಾಡಕತ್ತಾರ ಏನ? ಹ್ಮ್ ನಾನೇ ಹೋಗ್ತೀನಿ. ಅಕ್ಕ, ಪ್ರತಿಭಕ್ಕ, ಸುಮಿತ್ರಕ್ಕ, ಏನ ಮಾತಾಡಕತ್ತೀರಿ?
ಹಾ, ಬಾರ ಸುಮಂಗ್ಲ ಬಾ. ಏನಿಲ್ಲ, ಹಂಗ ನಿಂತ್ಕೊಂಡಿದ್ದೀವಿ ಮಾತಾಡ್ಕೊಂತ.
ಅಕ್ಕ ಯಾಕ ಸಪ್ಪಗದಾಳ? ಏನಾತ? ಏನ ಕೂಸು ಅಂದಂಗಿತ್ತ ಏನು? ನನ್ನ ಮುಂದೆ ಹೇಳ್ಬೇಕಂತಿದ್ರೆ ಹೇಳ್ರವ, ಮತ್ ನೀವಿಬ್ರು ಬೇಜಾರ್ ಮಾಡ್ಕೋತೀನಂದ್ರೆ ನನ್ನ ಮುಂದೆ ಹೇಳಕ್ ಹೋಗ್ಬ್ಯಾಡ್ರಿ. ಏನ ಇಬ್ರು ನೀವು ಗುಟ್ಟಾಗೆ ಮಾತಾಡಕತ್ತಿದ್ರಿ. ನಾನು ಈ ಮನೆಗೆ ಒಬ್ಬಾಕೆದೀನಿ, ನಿಮ್ಮ ತಂಗಿ ಅನ್ನೋದು ಮರ್ತೀರ್ ಕಾಣತ್ತ, ನನ್ನನ್ನು ಬಿಟ್ಟ ಮಾತಾಡಕತ್ತೀರಿ.
ಅದು ಏನಾತಂದ್ರೆ ಸುಮಂಗ್ಲ ಅಕ್ಕ, ದಯವಿಟ್ಟು ಹೇಳ್ಬೇಡಕ್ಕ, ಬೇಡ. ಸುಮಂಗ್ಲದ ಮುಂದೆ ಏನು ಹೇಳ್ಬೇಡ. ನಾ ಹೇಳೋದು ಕೇಳು. ಏನಾರ ಒಂದು ಹೇಳಿ ಮ್ಯಾನೇಜ್ ಮಾಡೋಣ. ಇರೋ ವಿಷಯ ಮಾತ್ರ ಯಾವ್ದ ಕಾರಣಕ್ಕೂ ಹೇಳ್ಬೇಡ ಅಕ್ಕ, ಪ್ಲೀಸ್. ಹ್ಞೂ ಸರಿ.
ಪ್ರತಿಭಕ್ಕ, ಅಕ್ಕ ಏನ ಹೇಳಕತ್ತಾಳ, ನೀ ಯಾಕಕ್ಕಿನ್ನಷ್ಟು ಹಿಡಿದ್ ನಿಲ್ಸಕತ್ತಿ? ಹೇಳು, ಏನಕ್ಕ ಅದು? ನನಗಂಕರು ಈ ಮನ್ಯಾಗ ಎಲ್ಲಾರು ಎಲ್ಲಾ ವಿಷಯನೂ ಹೇಳ್ತಾರವ. ಅತ್ತಿಯರಂತೂ ಮೊದ್ಲ ನಂಗ ಇಂಪಾರ್ಟೆನ್ಸ್ ಕೊಡ್ತಾರ. ಸುಮಂಗ್ಲ ಹಂಗ್ ಮಾಡು, ಸುಮಂಗ್ಲ ಇದನ್ ತರ ನಾನು, ಸುಮಂಗ್ಲ ಅದನ್ ಮಾಡೋಣ, ಸುಮಂಗ್ಲ ಸುಮಂಗ್ಲ ಸುಮಂಗ್ಲ. ಏನಪ್ಪ ನೀವ ಇಬ್ರ ಯಾಕ ಗುಟ್ ಮಾಡಕತ್ತೀರಿ? ಏನಕ್ಕ ಅದು? ಹೇಳ್ಬೇಕಂದ್ರೆ ಹೇಳ್ರವ ಮತ್ತ.
ನಿನಗೆ ಹೇಳ್ಬಾರ್ದಂತೇನಿಲ್ಲ ಸುಮಂಗ್ಲ, ಹಂಗ ಪ್ರತಿಭಾಗೂ ನಿಂದ್ರವಲ್ದಲ್ಲ ಕೂಸು, ಆಮೇಲೆ ನಂದು ಹಿಂಗಾತಲ್ಲ, ಅದ್ರದ ಮಾತಾಡಕತ್ತಿದ್ವಿ ಅಷ್ಟೇ, ಇನ್ನೇನಿಲ್ಲ. ಬಾ. ಅದೇನೋ ಖರೆ, ನೀ ಇಲ್ದ ಈ ಮನ್ಯಾಗ ಬಹುಶಃ ಏನೂ ಆಗಲ್ಲ. ನೀನಿದ್ರೆ ನಮ್ಮ ಮನ್ಯಾಗ ಗಲಾಟಿ, ನಮ್ಮ ಮನ್ಯಾಗ ಒಂದು ಲವಲವಿಕೆ ಇರತ್ತ. ಅದೇನೋ ಖರೆ, ಬಾ, ಹಂಗೇನಿಲ್ಲ ಬಾ.
ಹಾ, ಅದೇ ಅನ್ಕೊಂಡೆ, ನನ್ನನ್ನು ಬಿಟ್ಟು ಏನ್ ಕೆಲಸ ಮಾಡ್ತಾರಪ್ಪ ಇವರು ಅಂತ ಹೇಳಿ.
ಆದ್ರೂ ಅಕ್ಕ, ನೀವು ಇಲ್ಲಿ ಬಂದಿರೋದು ನನಗೆ ಇಷ್ಟು ಖುಷಿ ಆಗಿದೆ ಅಂದ್ರ ನಾನಂತ್ರ ಹೇಳಕ್ಕವಲ್ಲೆ. ಎಷ್ಟು ಸಪ್ಪಗಿರ್ತಿದ್ಲು ಗೊತ್ತೇನು ಪ್ರತಿಭಕ್ಕ? ನೀ ಬಂದಿದಿ ಬಂದಿದಿ, ಈಗಂಕರು ನೀನ್ ಹಿಂದನ ನೀನ್ ಬಾಲತ್ತರ, ಇಲ್ಲಾಂದ್ರೆ ಯಾವ್ದ್ರ ಮೂಲ್ಯಾಗ ಹೋಗಿ ಕುಂತ್ಬಿಟ್ಟಿರ್ತಿದ್ಲು. ಚಲೋ ಆತ.
ಏನ್ರವ, ಏನ್ ಮಾತಾಡಕತ್ತೀರಿ?
ಮಾವ, ಏನಿಲ್ರಿ, ಸುಮ್ನೆ ಹಂಗೆ ನಿಂತ್ಕೊಂಡಿದ್ವಿ.
ಸುಮಿತ್ರ, ಅಂದಂಗ ಈಕಿನ ದಿಶುನ ಸ್ಕೂಲ್ಗೆ ಹಾಕಕ ಕೇಳಿ ಬಂದೀವಿ, ಆ, ದಿಯಾನ್ ಸ್ಕೂಲ್ನಾಗನ.
ಹಾ ರೀ ಮಾವ, ಆತ್ರಿ. ಇವರು ಎಲ್ಲಿ ಹೋದ್ರಂತ ನೋಡಿದ್ರೇನ್ರಿ?
ಏನ ನಾವು ನನಗೆ ಗೊತ್ತಿಲ್ಲ ಎಲ್ಲೋದ್ನ ಏನ, ನಾನು ಅವನ್ನ ನೋಡಕತ್ತೀನಿ. ಅಂದಂಗ ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು ನಾನು. ಆ, ದಿಶುನ ಇಲ್ಲೇ ಸ್ಕೂಲಿಗೆ ಹಾಕ್ಬಿಡ್ರಿ. ಆಮೇಲೆ ಪು- ಇವನ್ನ ಪುಟಾಣನ್ನ ಇದಕ್ಕೆ ಕಳಿಸ್ಬಿಡ ನೀನು ಹಾಸ್ಟ್ಲಿಗೆ.
ಅಯ್ಯೋ ಮಾವ, ಬ್ಯಾಡ್ರಿ. ಮಕ್ಕಳ ಪ್ರೀತಿನ ಸಣ್ಣರಿದ್ದಾಗ ನೋಡ್ಬೇಕು. ಆ, ಬೇಡ. ಅವ ದೊಡ್ಡವ ಅಂದ್ಮ್ಯಾಗ ಒಂದು ಹತ್ತನೇ ಕ್ಲಾಸ್ ಅಂದ್ಮ್ಯಾಗ ಎಲ್ಲಿ ಓದ್ತೀನಂತ ನಾವು ಓದ್ಲಿ. ಅಲ್ಲಿವರೆಗೂ ನಮ್ಮ ಕಣ್ಣು ಮುಂದೆನೇ ಇರ್ಲಿರಿ ಮಾವ. ಮಕ್ಕಳ ಪ್ರೀತಿ ನೋಡೋದು ಇವಾಗ ಅಲ್ಲ, ಆಮೇಲೆ ನೋಡಕ್ ಆಗಲ್ಲ. ಅವರು ಹೋಗ್ತೀನಂದ್ರೂ ನಮ್ಮ ಜೊತೆ ಇರಲ್ಲ ಆ ವಯಸ್ಸಿನಾಗ. ಈಗ ಇರ್ಲಿ ಬಿಡ್ರಿ ಮಾವ.
ಸರಿ, ಹಂಗಂದ್ರ ದಿಯಾನ್ ಸ್ಕೂಲ್ಗೆನ ಹಾಕ್ಬಿಡೋಣ. ನಾಲ್ಕು ಮಂದಿ ಅಲ್ಲೇ ಹೋಗ್ತಾರ, ವ್ಯಾನ್ ಬರುತ್ತ, ಕರ್ಕೊಂಡು ಹೋಗುತ್ತ. ಹ್ಮ್.
ಸರಿ ರೀ ಮಾವ. ಇವ್ರು ಏನಂತಾರೇನ್ರಿ, ಊರ್ಗ್ ಹೋಗೋಣ ಊರ್ಗ್ ಹೋಗೋಣ ಅಂತ ಹೇಳಕತ್ತಿದ್ರಿ ಇವ್ರು.
ಊರಿಗೆ ಯಾರು ಎಲ್ಲೂ ಹೋಗಲ್ಲವ, ನೀನ್ ಇನ್ಮ್ಯಾಗ ಇಲ್ಲೇ ಇರ್ತಿದಿ. ಅವನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊ ಅಂತ ಹೇಳೀನಿ. ಹಗ್ಲ ಮಗ್ಲ ಅದನ್ನ ಮಾತಾಡೋದಲ್ಲ ತಾಯಿ ನಾನು. ಇನ್ನು ನೀವು ಮಾಡೋದು ಮಾಡ್ಕೊಳ್ರಿ.
ಅಯ್ಯೋ ಅಕ್ಕ, ಇನ್ಮ್ಯಾಗ ಇಲ್ಲೇ ಇರ್ತೀರಾ? ಭಾಳ ಚಲೋ ಆತ ಖರೇನ. ಎಷ್ಟು ಖುಷಿ ಆಗತ್ತದ ಗೊತ್ತಲ್ಲ ಅಕ್ಕ? ಪ್ರತಿಭಕ್ಕ, ನಿನಗೂ ಖುಷಿ ಆತಲ್ಲ?
ನನಗಂತೂ ಖರೇನ ಖರೇನ ಖುಷಿ ಆತ, ಸುಳ್ಳಲ್ಲ. ಹೆಂಗ ಒಟ್ಟ ಎಲ್ಲ ಚಲೋತ್ನಂಗೆ ಆದ್ರೆ ಸಾಕು ಯಪ್ಪ. ಆಮೇಲೆ ಆ, ಇನ್ಮೇಲೆ ಪಪಾಯ ತರಬೇಡ ನೀನು. ನಂಗೆ ಯಾಕೋ ತಿನ್ಬೇಕನ್ನಿಸ್ತಿಲ್ಲ, ವಾಕರ್ಕಿ ಬಂದಂಗೆ ಆಕತೈತಿ. ಆ, ಸಾಕು. ಆ, ಈಗ ನಂಗೆ ಶಕ್ತಿ ಭಾಳ ಬಂದೈತಿ ಸುಮಂಗ್ಲ.
ಹಾ, ಆಮ್, ಅ- ಅ- ಅಲ್ಲಕ್ಕ, ಯಾಕೆ ಹಂಗ ನಿರ್ಧಾರ ಮಾಡ್ದಿ?
ಬೇಡ ಸುಮಂಗ್ಲ, ಬೇಡ, ಇನ್ಮೇಲೆ ತರಬೇಡ. ಏನ್ ಗೊತ್ತನ, ಆಕ್ಚುಲಿ ನಮ್ಮ ವಯಸ್ಸಾಗಿರೋರು ಪಪಾಯ ಜಾಸ್ತಿ ತಿನ್ನಬಾರ್ದು, ಪಪಾಯ ಪೈನಾಪಲ್.
ಅಲ್ಲಕ್ಕ, ಯಾಕ?
ಯಾಕ ನೀನು ಗೊತ್ತಿಲ್ಲನು? ನೀನು ಎರಡು ಮಕ್ಕಳ ತಾಯಿ ಇದ್ದಿದ್ದಿ. ಇನ್ಮೇಲೆ ತರಬೇಡ ಪ ತರಬೇಡ ಪಪಾಯ, ಆಕೆ ತಿನ್ನೋದಿಲ್ಲ. ಆಮೇಲೆ ಅದೇನೋ ಔಷಧಿ ಕೊಡ್ತೀಯಲ್ಲ, ಏನದು?
ಯಾಕಕ್ಕ? ಅದು ಆಯುರ್ವೇದಿಕ್ ಔಷಧಿ. ಅದು ಇಮ್ಯುನಿಟಿ ಸಿಸ್ಟಮ್ನ ಜಾಸ್ತಿ ಮಾಡುತ್ತೆ, ಇಮ್ಯುನಿಟಿ.
ಅದನ್ನು ಕೊಡಬೇಡ ಇನ್ಮೇಲೆ. ಹಂಗ ನ್ಯಾಚುರಲ್ ಆಗಿ ಚೆನ್ನಾಗಿರ್ಲಿ. ಯಾಕೋ ಆಕಿಗೆ ಶಕ್ತಿನೇ ಬರ್ತಿಲ್ವೇನೋ, ತುಂಬಾ ತಳಗಾಕತ್ತಾಳನ, ಭಾಳ ತಳಗಾಗಳನ ಅನ್ನೋ ಫೀಲ್ ಆಕತೈತ್ ನಂಗ ಅದಕ್ಕ.
ಏ ಅಕ್ಕ, ಆ ಔಷಧಿಗೆಲ್ಲ ತೆಳಗಾಕ್ತಾರನ? ಆ ಔಷಧಿಗಿನ್ನ ಮೈ ಬರುತ್ತ, ಮೈ ಬರ್ಲಿ ಅಂತಾನೆ ಔಷಧಿ ಕೊಡಕತ್ತಿರೋದು.
ಆಮೇಲೆ ಏನ್ ಗೊತ್ತನ, ನೀ ಕೊಡ್ತಿದ್ದಲ್ಲ ಪಪ್ಪಾಯ, ಇನ್ನು ತಿನ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೋತಿ ಅಂತ ನಾನು ಹೆಂಗ ಕಷ್ಟಪಟ್ಟು ತಿಂತಿದ್ದೆ. ನಂಗೆ ಆಮೇಲೆ ಆಮೇಲೆ ಯಾಕೋ ಒಂದು ಸ್ವಲ್ಪ ಪೈಲ್ಸ್ ಆದಂಗೆ ಆಕತ್ತು. ಅದಕ್ಕೆ ಇವ್ರಿಗೆ ಹೇಳ್ದೆ, ಇವ್ರಂದ್ರೆ ಪಪ್ಪಾಯ ತಿನ್ಬೇಡ ಹೀಟ್ ಅದು, ಅದಕ್ಕೆ ಹಂಗಾಗತ್ತ ಬಿಟ್ಬಿಡು ಅಂದ್ರು. ಅದಕ್ಕೆ ನಾನೊಂದು ಎರಡು ಮೂರು ತಿಂಗಳಾತು, ಎರಡು ಮೂರು ತಿಂಗಳಾಕಾಗ್ಲೇ ಭಾಳ ದಿನನ ಆತು ತಿನ್ನೋದು ಬಿಟ್ಟಿನ ಸುಮಂಗ್ಲ. ಸುಮ್ಮನೆ ನೀ ತರಿಸ್ತಿದ್ದಿ, ಹುಡುಗರು ಅವರು ಎಲ್ಲಾರು ತಿಂತಾರ, ಅವ್ರಿಗೂ ಬಾಯಾಗ ಗುಳ್ಳಿ ಹಂಗೆ ಹಿಂಗೆ ಆಕತೈತಿ. ಅದಕ್ಕೆ ಇನ್ಮೇಲೆ ತರಿಸ್ಬೇಡ, ತೋಟದಾಗಿನೂ ಎಲ್ಲ ಮಾರಕ ಕಳಿಸ್ಬಿಡು. ಹ್ಮ್ ಹಂಗೇನಾರು ತಿನ್ಬೇಕಂದ್ರೆ ಒಂದೆರಡು ತಗೋಣ ಅಂತ.
ಅಮ್, ಈ- ಏನಕ್ಕ, ಎರಡು ಮೂರು ತಿಂಗಳಿಂದ ತಿಂದೇ ಇಲ್ಲ?
ಇಲ್ಲವ, ಅದಕ್ಕೆ ನಾನು ಮೊದ್ಲು ಹಂಗ ಅನ್ಕೊಂಡೆ, ನಂಗೆ ಸುಸ್ತೊಂದು ಆಕತ್ತಿತ್ತಲ್ಲ, ಪಪ್ಪಾಯ ತಿಂದ್ರ ಸ್ವಲ್ಪ ಸುಸ್ತು ಕಡಿಮೆ ಆಕೈತೇನ ಅಂತ ತಿನ್ಬೇಕು ಅನ್ಕೊಂಡೆ. ಯಾಕ ವಾಕರಿಕೆ ವಾ, ಎಂತ ವಾಕರಿಕೆ ಬರಕತ್ತಂದ್ರ ಪಪ್ಪಾಯ ಹಣ್ಣು ಸುಮ್ಮನೆ ಸಿಪ್ಪಿ ತೆಗಿಲಾರ್ದ್ ನೋಡಿದ್ರೆ ನಾವು ಅಂತ ಬಂದಂಗ ಆಗತ್ತೈತೆ ನಂಗೆ. ಅದಕ್ಕೆ ಬ್ಯಾಡವ. ಹ್ಮ್
ಹ್ಮ್ ಹಾಂ ಸರಿ ಆಯ್ತಕ್ಕ. ಆಮ್, ಬರ್ರಿ, ಅಡುಗೆ ಗಿಡಿಗೆ ಮಾಡೋಣ. ನೀವು ಅವಾಗಿಂದ ಹೊರಗಾದಿರಿ, ಹುಡುಗರು ಬರ್ತಾರೆ ಇನ್ನು ಅದಕ್ಕೆ. ಅಕ್ಕ, ಆ, ಬ- ಪ್ರತಿಭಕ್ಕ, ನೀ ಹೋಗಿ ಕರ್ಕೊಂಬರ್ತೀಯಾ ಹುಡುಗರ್ನ?
ಹ್ಮ್ ಸರಿ, ನಾಲ್ಕು ಮಂದಿ ನಾವು ಕರ್ಕೊಂಡ್ ಬರ್ತೀನಿ. ಆ, ನಾನು ಆ, ಏನಾರು ಅಡುಗೆ ಮಾಡ್ತಿರ್ತೀನಿ, ಆ, ಅತ್ತೆ ಇರ್ಬೇಕಾದ್ರೆ ಹೆಲ್ಪ್ ಮಾಡ್ತಾರೆ. ಇನ್ನೊಂದು ಎರಡು ದಿನ ಪಾಪ ಆ, ಸುಮಿತ್ರಾ ಅಕ್ಕ ರೆಸ್ಟ್ ಮಾಡಲಿ. ಹಾ ಏ ಏನು ಪರವಾಗಿಲ್ಲ ತಗೋ, ನಾನು ಮಾಡ್ತೀನಿ. ಎಷ್ಟು ದಿನ ಅಂತ ರೆಸ್ಟ್ ಮಾಡ್ತಿದ್ದಿ? ಎಷ್ಟು ರೆಸ್ಟ್ ಮಾಡಿದ್ರು ಅಷ್ಟ ಅದು, ಏನೂ ಆಗಲ್ಲ. ನಾವು ಹೆಣ್ಮಕ್ಳಿಗೆ ರೆಸ್ಟ್ ಅನ್ನೋದು ಯಾವಾಗಂದ್ರೆ ನಾವು ಏನು ರಾತ್ರಿ ತಲೆ ಹಚ್ಚಿ ಮಲ್ಕೋತೀವಲ್ಲ ದಿಂಬಿಗೆ, ಆವಾಗ ನಮ್ಗೆ ರೆಸ್ಟ್.
ಹೌದಾ ಅಕ್ಕ, ಸರಿ. ಏನು ಮಾಡೋಣ, ಅತ್ತಿಯರನ್ ಕೇಳ್ತೀನಿ ಏನು ಮಾಡೋಣ ಅಂತಾರಂತ ಅಂದ ಅದನ್ನ ಮಾಡೋಣ. ಹ್ಞೂ ಬಾ ಅಕ್ಕ, ನಾ ಹೋಗೋಣ. ಅಕ್ಕ, ನೀನು ಒಂದು ಎರಡು ನಿಮಿಷ ಬಿಟ್ಟು ಹೋಗ್ಬಿಡು. ಹಾಂ.
ಹ್ಞೂ ಸರಿ ಆಯ್ತು. ಅಯ್ಯಯ್ಯವ್ವ, ನೀವು ಹೊಸರು ಇಲ್ಲೇ ಇದ್ದೀರನ, ಅಲ್ಲಿ ಅಡಿಗೆ ಮಾಡ್ರೆ ಯಾರ? ಅಯ್ಯವ್ವ, ನಾನು ಏನಂತ ಮಾಡ್ಲಿ?
ಹಾಂ ಅತ್ತಿಯರ ಬರಕತ್ತಿದ್ ನೋಡ್ರಿ, ಅದ ನಿಮ್ಮನ್ನ ಕೇಳೋಣ ಏನು ಮಾಡೋಣ ಅಂತ ಹೇಳಿ ಅಡ್ಗೆ ಮನೆಗೆ ಹೊಂಟಿದ್ದೆ, ನೀವ ಬಂದ್ರಿ, ಚಲೋ ಆತ. ಏನು ಮಾಡೋಣ್ರಿ ಅತ್ತಿಯರ?
ಏನಿಲ್ಲ, ಆ, ಈಗಿನ ಆ, ಸುಮಿತ್ರಾ ಅತ್ತಿಯರ, ನೀನು ಜೋಳದ ಬುದ್ಧಿ ಮಾಡಿ ಶೇಂಗಾ ಸಾರು ಮಾಡ್ತಿಲ್ಲವ, ಅದನ್ನ ಮಾಡು. ಆಮೇಲೆ ಶೇಂಗಾ ಸಾರು ತಿಂತಾರೆ ನಿಮ್ಮ ಅವ್ರ, ಹಂಗೇನಿಲ್ಲ, ಅನ್ನ ಮಾಡ್ಬಿಡ್ರಿ, ಅದು ಅನ್ನಕ್ಕೂ ಆಗತ್ತಾ. ಆಮೇಲೆ ಅದೊಂಚೂರು ಖಾರ ಚಟ್ನಿನ ಖಾರ ಮಾಡು. ಏನು ಹುಡುಗರಿಗೆ ಒಂದಿಷ್ಟು ಪುಳಿಯೋಗರೆ ಕಲಿಸಿಟ್ಬಿಡೋಣಂತ ಬರತ್ಲಿಗೆ. ಅತ್ತಿಯರ, ಆ, ಈಕೆ ಅಂತರೂ ಗೊಂಬೆ ಅಂತರೂ ಭಾಳ ಇಷ್ಟಪಡ್ತಾಳ್ರಿ ಮುದ್ದೆ ಸಾರು ಮತ್ತು ಸಾರಿ ಶೇಂಗಾ ಸಾರು ಮುದ್ದಿನ. ಅದಕ್ಕೆ ಖಾರ ಕಡಿಮೆನ ಹಾಕ್ತಿದ್ವಲ್ರಿ. ಇಲ್ಲ, ಅದು ಶೇಂಗಾ ಚಟ್ನಿ ಮಾಡಿರ್ತೀರಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ನೀರ್ ಹಾಕಿ ಒಂದ್ ಸ್ವಲ್ಪ ಚಟ್ನಿ ಹಾಕಿ ಮಾಡ್ಬೋದು ಅದನ್ನ. ಅದನ್ನ ಹುಡುಗರಿಗೆ ಕೊಡೋಣಂತ, ಅವ್ರು ತಿಂತಾರಂದ್ರ. ಇಲ್ಲ ಅಂದ್ರೆ ನಮಗಂತೂ ಸಪ್ಪಂದ್ ಹೋಗಲ್ಲವ. ಆಕಿ ಮಸ್ತ್ ಖಾರ ಖಾರ ಉಪ್ಪು ಮುಂದೆ ಖಾರ ಮುಂದೆ ಮಾಡಿ ಹುಳಿ ಉಪ್ಪು ಖಾರ ಹದ ಹಾಕಿ ಮಾಡ್ತಾಳಲ್ಲ, ಮಸ್ತ್ ಇರುತ್ತದ. ಅದಕ್ಕ ಹ್ಮ್ ನೀನ್ ಅದನ್ನ ಮಾಡುವ, ಮುದ್ದಿ ಮಾಡಿ ಶೇಂಗಾ ಸಾರು ಮಾಡ್ಬಿಡು. ಹುಡುಗನ್ ಕರ್ಕೊಂಬರಕ, ಏ ಸುಮಂಗ್ಲ, ನೀ ಹುಡುಗನ್ ಕರ್ಕೊಂಬರಕ್ ಹೋಗ್ಬಾ.
ಅತ್ತಿಯರ, ಪ್ರತಿಭಾಕ್ಕ ಹೊಂಟಿದ್ಲು, ನಾನು ಅಡುಗೆ ಮಾಡ್ತಿದ್ನಲ್ರಿ. ನಾನು ಅಲ್ಲ ಯಾವಾಗಲೂ ಅಡುಗೆ ಮನೆಗೆ ಅಡುಗೆ ಮಾಡೋದು.
ಅಲ್ಲಿ ಏನ್ ಭಾಳ ಇಲ್ಲ ಕೆಲಸ ಅಡಿಗೆ ಮನ್ಯಾಗ, ಅವ್ರಿಬ್ರು ಮಾಡ್ಕೋತಾರ. ಆಕಿ ಶವ ಆಕಿ ಶೇಂಗಾ ಸಾರ ನೀನ ಮಾಡವ, ಶೇಂಗಾ ಸಾರು ಮುದ್ದೆ ನೀನ ಮಾಡ್ಬೇಕು ನೋಡು, ಹೇಳೀನಿ. ಬೇಕಾರೆ ಆಕಿ ಸಹಾಯ ತಗೋ, ಅಷ್ಟ ಚಂದಾಗ ಅಚ್ಚುಕಟ್ಟಾಗಿ ಮಾಡು. ನೀವು ಚಲೋ ಅಂದ್ರೆ ಚಲೋ ಮಾಡ್ತೀರಿ. ಏನ ಸುಮಿತ್ರಾ? ಹ್ಞೂ ರೀ ಅತ್ತೀರ, ಆಯ್ತಲ್ರಿ, ನಾನೇ ಮಾಡ್ತೀನಿ. ಆ, ಮುಸ್ರಿ ಗಿಸ್ರಿ ಬೇಕಾರ ತಿಕ್ತಾಳನ ತಿಕ್ಲಿ ಪ್ರತಿಭಾ. ನೀವ್ ಹೆಂಗಂತೀರ ಹಂಗ್ರಿ ಅತ್ತೀರ. ಹ್ಮ್ ಇನ್ನೇನು, ನೀವು ಹುಡುಗರು ಕರ್ಕೊಂಡ್ ಬರ್ಕೊಂಡವ ಸುಮಂಗ್ಲ, ನಡಿ. ಆಕೆ ಮೊಸರು ತಿಕ್ತಾಳ, ಆಕೆ ಅಡಿಗೆ ಮಾಡ್ತಾಳ, ನೀ ಏನ್ ಮಾಡ್ತಿ ಖಾಲಿ ಮನ್ಯಾಗ? ನಡಿ ಹೊಂಡಿನ.
ಅತ್ತಿಯರ, ನಾನು ಅಡುಗೆ ಮಾಡ್ತೀನಲ್ರಿ, ನನಗೂ ಮುದ್ದೆ ಸಾರು ಮಾಡಕ್ ಬರತ್ರಿ.
ಏ ನಿನಗ ಮುದ್ಕ ಮುದ್ಕಿ ಮುದ್ಕ ಮುದ್ದಿ ಮಾಡಕ್ ಬರೋದಿಲ್ಲ, ಸುಮ್ನಿರು ನೀನು. ನೀನು ಸಾರ್ ಮಾಡಂದ್ರ ಅದನ್ನ ಮೊದ್ಲ ಶೇಂಗಾ ಸಾರ್ ಮಾಡವ ಅಂದ್ರೆ ಶೇಂಗಾ ಸಾರ್ ಹಾಕಿ ಕುದಿಸ್ ಕುಂತಿದ್ದೆ. ಯಾರ ಅದನ್ನ ಕುದಿಸ್ತಾರನ? ನೀನ್ ಮಾಡಕ್ ಬರೋದಿಲ್ಲ, ಸುಮ್ಮಿರು. ಹಂಗ ಶೇಂಗಾ ಸಾರ್ ಮಾಡದ ಬೇರೆ, ಹಿಂಗ್ ಶೇಂಗಾ ಸಾರ್ ಮಾಡದ ಬೇರೆ, ನೀನು ಬರೋದಲ್ಲ. ನೀನ್ ಹೋಗು, ಹುಡುಗರ್ ಕಂಬರ್ಕೋ ನೀನು. ನಿಂದೇನೈತಿ ಇಲ್ಲಿ ಖಾಲಿ ಮನ್ಯಾಗ ನಿಂತು ಬಿಟ್ಟಿಯಲ್ಲ. ನೀವು ನೋಡ್ರವ, ನೀವು ಹೋಗ್ರಿ ಅಡಿಗೆ ಮನೆಗೆ ಹೋಗ್ರಿ. ಇನ್ನ ಹುಡುಗರು ಬರ್ತಾವು, ನಿಮ್ಮ ಮಾವನು ಬರ್ತಾನೆ, ನೀನು ಉಣ್ಣಾಕ ನಡಿ, ಪಡ್ ಪಡ್ ನಡ್ರಿ, ಮುದ್ಕ ಮುದ್ದಿ ಮಾಡಿ ನಡ್ರಿ. ಅಯ್ಯ ಹುಡುಗಿ ನೋಡಲ್ಲಿ ಏಟ ಟೈಮ್ ಕರ್ಕೊಂಡ್ ಬರ್ತಿಲ್ಲ ಹುಡುಗರನ್ನ.
ಹಾಂ, ಹೋಗ್ತೀನಿ ರೀ. ನನ್ನನ್ನು ಅಡುಗೆ ಮನೆಯಿಂದ ಓಡ್ಸಕತ್ತೀರನಿ ಎಲ್ಲರೂ ಸೇರಿ? ಅಡುಗೆ ಮನಿನೂ ನಂದ, ಈ ಮನಿನೂ ನಂದ, ಎಲ್ಲ ನಂದ. ಈ ಮನ್ಯಾಗ ನಾನು ಇರ್ಬೇಕು. ಮೊದ್ಲು ಈ ಮುದುಕಿಗೊಂದು ಏನಾರ ಗ್ರಾಚಾರ ಬಿಡಿಸ್ಬೇಕು. ಮಾಡ್ತೀನಿ, ಮೊದಲು ಈ ಮುದುಕಿಗೆ ಮಾಡ್ತೀನಿ, ಮಾಡೇ ಮಾಡ್ತೀನಿ.